Very good evening. ಇವತ್ತೇನಪ್ಪ ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮಾರ್ಚ್ 2025ರ ದ್ವಿತೀಯ ಪಿಯುಸಿ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಈಗೇನು ಟೆಂಟೇಟಿವ್ ಬಿಡುಗಡೆ ಮಾಡಿದಾರಲ್ಲ, ಅದರಲ್ಲಿ ಏನು ಹೆಚ್ಚು ಚೇಂಜಸ್ ಮಾಡದೆ ಅಂತಿಮ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹೌದಾ? ಒಂದು ಸಲ ಇದನ್ನು ಏನು ಮಾಡ್ತಾ ಹೋಗೋಣ ಅಂದರೆ ನೋಡ್ತಾ ಹೋಗೋಣ. ಹಾಗಾದರೆ 1-3-2025 ಶನಿವಾರ, 1 March 2025, Kannada ಅಥವಾ ಅರಾಬಿಕ್ ಏನಪ್ಪ ಅಂದರೆ ಪತ್ರಿಕೆಗಳು 10ರಿಂದ 1 ಗಂಟೆ 3 ಗಂಟೆಗಳ ಕಾಲ. ಆಮೇಲೆ 2-3-2025 ಭಾನುವಾರ ಆಗಿರೋದ್ರಿಂದ ರಜಾ ದಿನ. 3-3-2025ರಂದು ಗಣಿತ ಅಥವಾ ಶಿಕ್ಷಣಶಾಸ್ತ್ರ ಅಥವಾ ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಬಿಸ್ನೆಸ್ ಸ್ಟಡೀಸು, ಹೌದಾ? ಆಮೇಲೆ ತರ್ಕಶಾಸ್ತ್ರ, ಶಿಕ್ಷಣ ಸೈಕಾಲಜಿ, ಶಿಕ್ಷಣಶಾಸ್ತ್ರ, ಹೌದಾ, ಎಜುಕೇಷನ್ ಸೈಕಾಲಜಿ, ಆಮೇಲೆ ಗಣಿತ ಮ್ಯಾಥಮೆಟಿಕ್ಸ್, ಈ ಪತ್ರಿಕೆಗಳು 10ರಿಂದ 1 ಗಂಟೆವರೆಗೆ ಇರ್ತವೆ. ಇನ್ನು 4-3-2025, 4 ಮಾರ್ಚ್ 2025ರಂದು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್, ಹೌದಾ, ಇಂತಹ ಭಾಷೆಯನ್ನು ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ 10ರಿಂದ 1 ಗಂಟೆ 3 ಗಂಟೆಗಳ ಅವಕಾಶ ಇರ್ತದೆ, ಈ ಪತ್ರಿಕೆ ಇರ್ತದೆ. ಇನ್ನು 5 ಮಾರ್ಚ್ 2025 ಬುಧವಾರ ರಾಜ್ಯಶಾಸ್ತ್ರ ಅಥವಾ ಸಂಖ್ಯಾಶಾಸ್ತ್ರ, ಸ್ಟ್ಯಾಟಿಕ್ಸ್ ಅಥವಾ ಏನಪ್ಪ ಅಂದರೆ ಪೊಲಿಟಿಕಲ್ ಸೈನ್ಸು 10ರಿಂದ 1 ಗಂಟೆ, ಹೌದಾ. 6ನೇ ತಾರೀಕು 6 ಮಾರ್ಚ್ 2025ರಂದು ಗುರುವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 7-3-2025, 7 ಮಾರ್ಚ್ 2025ರಂದು ಇತಿಹಾಸ, ಆರ್ಟ್ಸ್ನವ್ರಿಗಾದರೆ ಇತಿಹಾಸ, ಸೈನ್ಸ್ನವ್ರಿಗಾದರೆ ಭೌತಶಾಸ್ತ್ರ 10ರಿಂದ 1 ಗಂಟೆ ಪೇಪರ್ ಇರ್ತದೆ, 80 ಅಂಕದ್ದು. ಇನ್ನು 8-3-2025, 8 ಮಾರ್ಚ್ 2025ರಂದು ಯಾವುದೇ ಪರೀಕ್ಷೆ ಇರೋದಿಲ್ಲ ಶನಿವಾರ. 9-3-2025ರಂದು ಭಾನುವಾರ ಇರೋದ್ರಿಂದ ಅದು ಕೂಡ ರಜಾ ದಿನ, ಯಾವುದೇ ಪರೀಕ್ಷೆ ಇರೋದಿಲ್ಲ. 10-3-2025 ಸೋಮವಾರ ಐಚ್ಛಿಕ ಕನ್ನಡ, ಕನ್ನಡ ಏನಾದರೂ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡಿದ್ರೆ ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ಈ ಪತ್ರಿಕೆಗಳ ಎಕ್ಸಾಮ್ ಇರ್ತದೆ 10ರಿಂದ 1 ಗಂಟೆ 3 ಗಂಟೆಗಳ ಕಾಲ. 11 ಮಾರ್ಚ್ 2025, 11-3-2025 ಮಂಗಳವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. ಇನ್ನು 12-3-2025 ಬುಧವಾರ ಮನಃಶಾಸ್ತ್ರ, ಸೈಕಾಲಜಿ, ರಸಾಯನಶಾಸ್ತ್ರ, ಮೂಲಗಣಿತ, ಪ್ಯೂರ್ ಮ್ಯಾಥಮೆಟಿಕ್ಸ್, ಇದು ಈ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಪೇಪರ್ಗಳಿರ್ತವೆ. ಇನ್ನು 13-3-2025ರಂದು ಎಕನಾಮಿಕ್ಸ್, ಅರ್ಥಶಾಸ್ತ್ರ, ಹೌದಾ, 10ರಿಂದ 1 ಗಂಟೆ 3 ಗಂಟೆಗಳ ಕಾಲ ಪೇಪರ್ ಇರ್ತದೆ. ಇನ್ನು 14-3-2025 ಶುಕ್ರವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 15-3-2025 ಶನಿವಾರ ಇಂಗ್ಲೀಷ್, ಹೌದಾ, ವೆರಿ ಇಂಪಾರ್ಟೆಂಟ್ ಎಲ್ಲ ಸೈನ್ಸು ಮತ್ತು ಆರ್ಟ್ಸ್ ಸ್ಟ್ರೀಮ್ನವ್ರಿಗೆ 10ರಿಂದ 1 ಗಂಟೆ 3 ಗಂಟೆಗಳ ಕಾಲ ಶನಿವಾರ 15-3-2025 ಇಂಗ್ಲೀಷ್ ಪೇಪರ್ ಇರ್ತದೆ. 16-3-2025 ಭಾನುವಾರ ಇರೋದರಿಂದ ರಜಾ ದಿನ. 17-3-2025 ಸೋಮವಾರ ಭೂಗೋಳಶಾಸ್ತ್ರ, ಹೌದಾ? ಭೂಗೋಳಶಾಸ್ತ್ರ ಜಿಯೋಗ್ರಫಿ ಪೇಪರ್ ಇರ್ತದೆ, 10ರಿಂದ 1 ಗಂಟೆ 3 ಗಂಟೆಗಳ ಕಾಲ. 18/3/2025 ಮಂಗಳವಾರ ಜೀವಶಾಸ್ತ್ರ, ಸಮಾಜಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗಣಕ ವಿಜ್ಞಾನ ಕಂಪ್ಯೂಟರ್ ಸೈನ್ಸ್ ಈ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಪೇಪರ್ಗಳಿರ್ತವೆ, 10ರಿಂದ 1 ಗಂಟೆ 3 ಗಂಟೆಗಳ ಕಾಲ. ಇನ್ನು 19/3/2025 ಬುಧವಾರ ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, retail, automobile, health care, beauty and wellness ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಪತ್ರಿಕೆಗಳಿರ್ತವೆ. ಆಮೇಲೆ 20/3/2025 ಗುರುವಾರ ಹಿಂದಿ 10ರಿಂದ 1 ಗಂಟೆ 3 ಗಂಟೆಗಳ ಕಾಲ. ಹೌದಾ? ಕೊನೆ ಪೇಪರು 23/2025 ಗುರುವಾರ ಹಿಂದಿ. ನೀವು ಹಿಂದಿ ತೊಗೊಂಡಿದ್ರೆ ಮಾತ್ರ ಏನಪ್ಪ ಅಂದರೆ ಈ ಪತ್ರಿಕೆಯನ್ನು ಬರೀಬಹುದು. ಹೌದಾ? ಇಷ್ಟು ಏನಪ್ಪ ಅಂದರೆ ದ್ವಿತೀಯ ಪಿಯುಸಿಯ ಏನಪ್ಪ ಅಂದರೆ ಅಂತಿಮ ವೇಳಾಪಟ್ಟಿ ಪರೀಕ್ಷೆ ಒಂದರದ್ದು. ಇನ್ನು ಪರೀಕ್ಷೆ 2, ಪರೀಕ್ಷೆ 3 ಮತ್ತು ವೇಳಾಪಟ್ಟಿಗಳು ಬೇರೆ ಬರ್ತಾವೆ. ಹೌದಾ? ಅದನ್ನು ಆಮೇಲೆ ನೋಡೋಣ ಅಂತ ಹೇಳ್ತಾ, ಆದಷ್ಟು ದ್ವಿತೀಯ ಪಿಯುಸಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಯಾವ ಸಬ್ಜೆಕ್ಟ್ ಎಷ್ಟು ದಿನ ಉಳಿದಿದೆ, ಎಷ್ಟು ಇನ್ನು ನಾವು ಸ್ಟಡಿ ಮಾಡಬೇಕಾಗಿದೆ ಅನ್ನೋದಕ್ಕೆ ಸಹಾಯ ಆಗ್ತದೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much.